Good morning everyone, ಹೇಗಿದ್ದೀರಾ ಎಲ್ಲರೂ? ಸೌಖ್ಯದಿರಿ ಅಂತ ಅನ್ಕೊಳ್ತೀನಿ. This is Coastal Queen Vlogs. Welcome back to my channel. Finally this is new year. Okay, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನ್ಯೂ ಇಯರ್ನ ನನ್ನ ಫಸ್ಟ್ ವ್ಲಾಗ್. ಸೊ 2024 ಬಂತು. ಹೇಗೆ ಇಯರ್ ಪಾಸ್ ಆಗ್ತಂತ ಗೊತ್ತಾಗೋದಿಲ್ಲ, ಅಷ್ಟು ಫಾಸ್ಟ್ ಹೋಗ್ತದೆ ದಿನಗಳು. ಸೊ ನಮ್ಮ ಲೈಫ್ ಕೂಡ ಅಷ್ಟೇ ಫಾಸ್ಟಲ್ಲಿ ನಡೀತಾ ಇರ್ತದೆ. ಸೊ ಇರುವ ತನಕ ಒಳ್ಳೆಯದನ್ನು ಒಳ್ಳೆಯದನ್ನು ಮಾಡ್ತಾ, ಒಳ್ಳೆಯದನ್ನು ನುಡಿತಾ, ಒಳ್ಳೆಯದನ್ನು ಕೆಲಸ ಮಾಡ್ತಾ ಹೋಗುವ. ಹೊಸ ವರ್ಷದಿಂದ ನಾನು ಸ್ವಲ್ಪ ವೀಡಿಯೋಸ್ನಲ್ಲಿ ಚೇಂಜಸ್ ಮಾಡ್ತಿದ್ದೇನೆ. ಅಂದರೆ ಎಡಿಟಿಂಗ್ ಆಗಿರ್ಬೋದು, then making ಆಗ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪ ಜೋಶಲ್ಲಿ, ಹೊಸತು ವರ್ಷ ಅಲ್ವಾ. ಸೊ ಇಲ್ಲಿ ತನಕ ಆದದ್ದು ನಾನು ಸ್ವಲ್ಪ ಕ್ಲೀನಾಗಿ ಮಾಡ್ತಿರ್ಲಿಲ್ಲ, ಅಂದರೆ ನಾರ್ಮಲ್ ಆಗಿ ಮಾಡ್ತಾ ಇದ್ದೆ. ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ, ನಿಮಗೂ ಕೂಡ ಬೋರ್ ಆಗ್ತದೆ ಮಾತಾಡಿ ಮಾತಾಡಿ. ನಾವು ಸ್ವಲ್ಪ ನಾಷ್ಟ ಮಾಡುವ, ಇಲ್ಲದ್ರೆ ಎನರ್ಜಿ ಬರೋದಿಲ್ಲ ನನಗೆ <laughs> ಮಾತಾಡಲಿಕ್ಕೆ, ಸಾಕಾಗ್ತದೆ, ಹೊಟ್ಟೆ ಕೂಡ ಚುರು ಚುರು ಹೇಳ್ತದೆ. ಸೊ ಅದಕ್ಕೋಸ್ಕರ ಚಾ ಕುಡ್ದಾದ್ಮೇಲೆ ಎಲ್ಲ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುದು. ಎಂಡ್ ತನಕ ನೋಡಿ. ಹೊಸ ವರ್ಷಕ್ಕೆ ಸ್ಪೆಷಲ್ ಏನಂದ್ರೆ ಪಾಯಸ ಮಾಡಿದ್ದೇನೆ ನನ್ನ ಅಮ್ಮ. ಪಾಯಸ ನೀವು ನೋಡಿರ್ತೀರಾ, ಕೇಳಿರ್ತೀರಾ, ಖೀರಿದು ಪಾಯಸ ಮತ್ತೆ ಗೋಧಿ ಪಾಯಸ. ನೀವು ಸೋರೆಕಾಯಿ ಪಾಯಸ ನೋಡಿದ್ದೀರಾ, ಕೇಳಿದ್ದೀರಾ ಗೊತ್ತಿಲ್ಲ ನನಗೆ, ಬಟ್ ನನ್ನ ಅಮ್ಮ ನಮ್ಮ ಮನೆಯಲ್ಲಿ ಆಗಿದ್ದಂತಹ ಸೋರೆಕಾಯಿ, ಸೊ ಅದರದ್ದು ಪಾಯಸ ಮಾಡಿದ್ದಾರೆ. ಹೇಗೆ ಪಾಯಸ ಮಾಡಿದೆ ಅಂತ ಸಹ ನಾನು ವಿಡಿಯೋದಲ್ಲಿ ಈಗ ಹಾಕಿದ್ದೇನೆ. ಓಕೆ, ಅದನ್ನು ಸ್ವಲ್ಪ ಮಾಡಿ ಬರುವ. <laughs> So let's go. ಇವನಿಗೆ ಇದೊಂದು ಅಭ್ಯಾಸ, ಕೆಳಗೆ ಕಿಟಕಿಯಿಂದ ಇಣ್ಕಿ ನೋಡುದು. ನೋಡಿ, ಅಲ್ಲೇ ಕುತ್ಕೊಳ್ತಾನೆ ಬೇಕಾದ್ರೆ. ಬೆಳಿಗ್ಗೆ ವಿಡಿಯೋ ಮಾಡುವಾಗ ನಿಮಗೆ ಗೊತ್ತೇ ಇದೆ ಅವನು ಕೆಳಗೆ ಕುತ್ಕೊಳ್ಳೋದು. ಅವನು ಕೂಡ ಹೊಸ ವರ್ಷಕ್ಕೆ ಸ್ವಲ್ಪ ದೊಡ್ಡ ಆದಾಗೆ ಕಾಣ್ತಾನೆ. ಎಷ್ಟು ಸಣ್ಣ ಇದ್ದ ನೋಡಿ, ಈಗ ನೋಡಿ ಎಷ್ಟು ದೊಡ್ಡದಾಗಿದ್ದಾನೆ. ನೀವು ಮೊದಲೇ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನನ್ನದು. ಆಗ ಸಣ್ಣದಿದ್ದ ನಾನು ಸಿಗುವಾಗ ನನಗೆ ಅವನು, ಈಗ ಇಷ್ಟು ದೊಡ್ಡದಾಗಿದ್ದಾನೆ, ತಂಟೆ ಮಾರಿ ಕೂಡ.
ಪಾಯಸ ಮಾಡಬೇಕಾದ್ರೆ ಇವನು ಕೂಡ ಬಂದ, ದೊಡ್ಡವನು ಕೂಡ ಇದ್ದಾನೆ. ಬಿಲ್ಲಿ ಸಹ ನೋಡಿ, ಬಿಲ್ಲಿ ಸಹ ಅವನು ಸಹ ಕಾಯ್ತಾನೆ. ಅವುಗಳಿಗೆ ಪಾಯಸ ಅಂದರೆ ಆಯಿತು. ಸೋರೆಕಾಯಿ ಪಾಯಸ ಅಂತ ಗೊತ್ತಿಲ್ಲ, ಒಟ್ಟು ಪಾಯಸ ಅಂದರೆ ತುಂಬ ಇಷ್ಟ. ಇವತ್ತು ಸ್ವಲ್ಪ ಬೇಗ ತಿಂಡಿ ಆಯಿತು, ಹಾಗಾಗಿ ಹೂವಿನ ಗಿಡಕ್ಕೆ ಹೋಗುವುದರಿಂದ ಮುಂಚೆ ನಾನು ತಿಂಡಿ ಆಗಿದೆ. ಸೊ ಮತ್ತೆ ಮಲ್ಲಿಗೆ ಹೂ ಕೊಯ್ಲಿಕ್ಕೆ ಉಂಟು, ಅದು ನಿಮಗೆ ಗೊತ್ತೇ ಇದೆ ಬೆಳಗ್ಗಿನ ಕೆಲಸ. ಬೆಳಗ್ಗೆ ನೀರೆಲ್ಲ ಸಿಂಪಡಿಸಿ ಆಗಿದೆ, ಅಮ್ಮ ಸಹ ಸಿಂಪಡಿಸಿದ್ದಾರೆ ಒಂದು ಸೈಡ್, ಈ ಸೈಡಿಗೆ ಸಹ ಹಾಕಿದ್ದಾರೆ. ಈ ಸೈಡಲ್ಲಿ ಸ್ವಲ್ಪ ಹೂ ಕಮ್ಮಿಯಾಗಿ ಕಾಣ್ತದೆ ನೋಡಿ. ಮತ್ತು ಅಮ್ಮನೊಂದು ಕೈಯಲ್ಲಿ ಮಡಚಿದ್ದಾರೆ ಹೂ. ಇವತ್ತು ನಮಗೆ ನಿನ್ನೆ ಸಹ ಮೊನ್ನೆ ಸಹ ಎಲ್ಲ ಒಂದು ಚೆಂಡಾಗಿದೆ. ಸೊ ಅವರು ಕೈಯಲ್ಲಿ ಮಡಚಿತಾರೆ ಅಮ್ಮ. ನಾವೆಲ್ಲ ನೆಲದಲ್ಲಿ ಹೀಗೆ ಮಾಡೋದಲ್ಲ, ಅವರ ಕೈಯಲ್ಲಿ ಹೇಗೆ ಬ್ಯಾಲೆನ್ಸ್ ಆಗ್ತದೆ ಗೊತ್ತಿಲ್ಲ. ನಾನು ನಿಮಗೆ ತೋರಿಸ್ತೇನೆ ಅದು ವಿಡಿಯೋ, ಹೇಗೆ ಅವರು ಇದೆಲ್ಲ ಸರಿ ಮಾಡಿ ಮತ್ತೆ ಮಡಚುತ್ತಾರೆ ಅಂತ. ನಮ್ದು ಸ್ವಲ್ಪ ಉಳೀತು, ಸ್ವಲ್ಪ ಒಂದು 50 ಹೂ ಅದಕ್ಕೆ ಸೇರಿಸಿ ಕೊಟ್ಟಿದ್ದೇವೆ. 50 ಇಲ್ಲ, ಒಂದು 20 ಹೂ ಏನು ಉಳಿದಿದೆ, ಸ್ವಲ್ಪ ಜಾಸ್ತಿ ಆಗಿದೆ ಇವತ್ತು. ಮತ್ತು ಚಳಿಗೆ ಸ್ವಲ್ಪ ಹೂ ಕೂಡ ಸಣ್ಣ ಸಣ್ಣ. ಅಷ್ಟೊತ್ತಿಗೆ ಅದೆಲ್ಲ ಆದಮೇಲೆ ನಮ್ಮದು ಮೊನ್ನೆ ಕೊಪ್ಪರಿಗೆ ಇದು ಮಾಡಿದಿತ್ತು ತೆಂಗಿನಕಾಯಿ ಎಣ್ಣೆ ತೆಗಿಲಿಕ್ಕೋಸ್ಕರ. ಸೊ ಇದನ್ನು ಈಗ ಅವರು ಇದು ಅದರದ್ದು ಚಿಪ್ಪಿ ತೆಗೆದಿದ್ದಾರೆ, ಹೊರಗಿದ್ದು ಗೊರಟೆ ಉಂಟಲ್ಲ ಅದನ್ನು ತೆಗಿತಿದ್ದಾರೆ. ಅದು ಹೀಗೆ ಬಡ್ದು ತೆಗಿಬೇಕು, ಇಲ್ಲದ್ರೆ ಗಟ್ಟಿ ಇರ್ತದೆ ಅದು, ಅದು ಕಬ್ಬಿಣದ್ದು ಉಂಟಲ್ಲ ಅದು ನೋಡಿ ಹೀಗೆ ಬಡ್ದು ಬಡ್ದು ತೆಗಿತಾರೆ ಅವರು. ಆಗ ರಪ್ಪ ಕಟ್ಟಾಗ್ತದೆ, ಮತ್ತು ಎಂತ ಹಾಳಾಗುದಿಲ್ಲ ಅದು. ಮತ್ತು ಕತ್ತಿಯಲ್ಲಿ ಕೂಡ ಅದನ್ನು ನೇರವಾಗಿ ಕಟ್ ಮಾಡಲಿಕ್ಕೆ ಆಗ್ತದೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಹೀಗೆ ಹಾಫ್ ಹಾಫ್ ಕರೆಕ್ಟಾಗಿ ಕಟ್ ಮಾಡಲಿಕ್ಕೆ ಆಗ್ತದೆ ಇಡೀ ಸಿಕ್ಕಿದರೆ. ಅದಕ್ಕೋಸ್ಕರ ಫಸ್ಟ್ ಅದರದ್ದು ಸಿಪ್ಪೆ ತೆಗೆದು ಮತ್ತೆ ಗೊರಟೆ ಒಡೆದು ಮತ್ತೆ ಹೀಗೆ ಮಾಡೋದು, ಇಲ್ಲಾಂದರೆ ಹುಡಿ ಹುಡಿ ಆಗ್ತದೆ. ಈ ಕೊಡಲಿಯಲ್ಲಿ ಕಟ್ ಮಾಡಿದ್ರೆ ಉಂಟಲ್ಲ ಅದು ಹುಡಿ ಹುಡಿ ಆಗ್ತದೆ. ಅದಕ್ಕೋಸ್ಕರ ಹೀಗೆ ಮಾಡಿದರೆ ಅಂಗಡಿಯಲ್ಲಿ ಸ್ವಲ್ಪ ರೇಟ್ ಸಹ ಕೊಡ್ತಾರೆ ಅಂತ ಅದಕ್ಕೋಸ್ಕರ ಮಾಡಿದ್ದು. ಇನ್ನು ಒಣಗಿಸಲಿಕ್ಕೆ ಸಹ ಉಂಟು. ಅದಾದಮೇಲೆ ಹೀಗೆ ತರ್ಪಲೆಲ್ಲ ಹಾಕಿದ್ದೇವೆ ಕೆಳಗೆ, ನಮ್ಮದು ಹುಲ್ಲಿದ್ದು ಅಂಗಳಲ್ಲ. ಸೊ ಹಾಗಾಗಿ ಸ್ವಲ್ಪ ಪಸೆ ಎಲ್ಲ ಹೋದ್ಮೇಲೆ ಇದು ಹಾಳಾದಂಥದ್ದು ಇದ್ದದ್ದು ಅದನ್ನು ಕೂಡ ಸಪ್ರೇಟ್ ಇಡ್ತಾರೆ ಒಣಗಿಸಲಿಕ್ಕೆ. ಸೊ ನಾನೆಲ್ಲ ಹಾಕಿದ ಮೇಲೆ ನಾನು ಮತ್ತು ಅಮ್ಮ ಗೋಣಿಯಲ್ಲಿ ತಗೊಂಡು ಹೋಗಿ ಹಾಕಿದೆವು ಅದಕ್ಕೆ. ಮತ್ತು ಅದನ್ನು ಮೇಲ್ಮುಖ ಮಾಡಿ ಎಲ್ಲ ಇಡಲಿಕ್ಕುಂಟು. ಒಟ್ಟಾರೆ ಹೀಗೆ ಹಾಕಿ ಬರಲಿಕ್ಕಿಲ್ಲ, ಅದನ್ನು ಮೇಲ್ಮುಖವಾಗಿ ಸೂರ್ಯನ ಕಿರಣ ಬೀಳುವ ಹಾಗೆ ಸರಿಯಾಗಿ ಹೀಗೆ ಹೀಗೆ ಒಂದೊಂದೇ ಇಡ್ತಾ ಹೋಗಬೇಕು. ಕಷ್ಟದ ಕೆಲಸ, ಅಷ್ಟು ಈಸಿ ಇಲ್ಲ. ಫೈನಲಿ ಎಲ್ಲ ಹಾಕಿದ್ದು. ಇದು ಮೊನ್ನೆ ಒಣಗಿಸಿದ್ದು ಒಂದು 2 ದಿನ, ಹಾಗಾಗಿ ಸ್ವಲ್ಪ ಸಪ್ರೇಟ್ ಮಿಡ್ಲಲ್ಲಿ ಭಾಗ ಬಿಟ್ಟು ಇದು ನೋಡಿ ಹೀಗೆ ಎಲ್ಲ ಮೇಲ್ಮುಖವಾಗಿ. ಅದಾದಮೇಲೆ ನಾವು ಬಲೆ ಹಾಕ್ತೇವೆ, ಯಾಕಂದರೆ ಏನಾದರೂ ತಗೊಂಡು ಹೋದರೆ ಹಕ್ಕಿಗಳು ಹಾಕೊಂಡು ಅದಕ್ಕೋಸ್ಕರ, ಮತ್ತು ನಾಯಿ ಬೆಕ್ಕು ಎಲ್ಲ ತಗೊಂಡು ಹೋಗ್ತವೆ, ಅದಕ್ಕೋಸ್ಕರ ಬಲೆ ಹಾಕಿ ಇಡ್ತೇವೆ. ಇಲ್ಲಿ ಎಲ್ಲ ಕೆಲಸ ಆಯಿತು, ದನ ಕಟ್ಟಿ ಗೊಬ್ಬರ ತೆಗೆದು ದನ ಮತ್ತು ಅದನ್ನು ವಾಶ್ ಮಾಡಿಸಿ ಕೂಡ ಆಯಿತು. ಸೊ ನನಗೆ ಮೊನ್ನೆ ಒಂದು ಕ್ವಶನ್ ಕೇಳಿದರು, ಏನಂದರೆ ಚಳಿಗಾಲದಲ್ಲಿ ಮೊಗ್ಗು ಈಗ ಕಮ್ಮಿ ಆಗ್ತಾ ಉಂಟು, ಗಿಡ ಕೂಡ ಹಾಳಾಗ್ತಾ ಉಂಟು, ಹೂ ಕೂಡ ಆಗ್ತಾ ಇಲ್ಲ, ಸ್ವಲ್ಪ ಸಹ ಆಗ್ತಾ ಇಲ್ಲ ಅಂತ ಹೇಳಿದರು. ಸೊ ನಾವು ನನ್ನ ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಕಡಲೆ ಹಿಟ್ಟಿನ ಹಿಂಡಿ ಮತ್ತು ನಾವೆಲ್ಲ ಅದನ್ನು ಬಿಡಿಸಿದ್ದೇವೆ, ಅದರ ಕಾಂಡ ಬುಡವನ್ನೆಲ್ಲ ಬಿಡಿಸಿ ಕೆಂಪು ಮಣ್ಣೆಲ್ಲ ಹಾಕಿ ಗೊಬ್ಬರ ಹಾಕಿ ಅದೆಲ್ಲ ಆ ಥರ ಮಾಡಿದೆವು. ನಮಗೀಗ ಮೊಗ್ಗು ಹಿಡಿತಾ ಉಂಟು. ಓಕೆ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಮೊಗ್ಗು ಹಿಡಿದಿದೆ ನಮ್ಮದ್ರಲ್ಲಿ. ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಮೊಗ್ಗೆಲ್ಲ ಈಗ ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ನಂದು ಕೆಲವು ಅರಳು ಹೂವೇ ಅದರಲ್ಲಿ ಬಿಟ್ಟು ಹೋಗಿದ್ದೇನೆ, ಕೆಲವು ಅಷ್ಟು ಹೂವಲ್ಲಿ ಗೊತ್ತಾಗೋದಿಲ್ಲ, ಸಣ್ಣ ಸಣ್ಣದಲ್ಲ ಹಾಗಾಗಿ. ಮತ್ತು ಮೊಗ್ಗು ನೋಡಿ ಎಲ್ಲ ಗಿಡದಲ್ಲಿ, ಈಗ ಆಚೆ ಸೈಡ್ ಗಿಡದಲ್ಲಿ ಅದು ನೆಕ್ಸ್ಟ್ ಹಾಕಿದ್ದು ನಾವು, ಬುಡ ಬಿಡಿಸಿದ್ದು ನೆಕ್ಸ್ಟ್, ಹಾಗಾಗಿ ಸ್ವಲ್ಪ ಹಿಡಿಲಿಲ್ಲ. ಈ ಸೈಡ್ ಇದರಲ್ಲಿ ನೋಡಿ ಹಿಡ್ಕೊಂಡು ಬಂದೆ, ಚಿಕ್ಕ ಸಣ್ಣ ಸಣ್ಣ ಗಿಡಗಳಲ್ಲಿ ಅದು ಸಹ ನೆಲದಲ್ಲಿ ನೆಟ್ಟದ್ದು, ನಾವು ಪಾಟಲ್ಲೆಲ್ಲ ಇಟ್ಟು ನೆಡಲಿಲ್ಲ. ನೋಡಿ ಎಲ್ಲದರಲ್ಲಿ ಎಲ್ಲ ಗಿಡದಲ್ಲಿ ಸಹ ಉಂಟು. ಇಷ್ಟು ಸಣ್ಣ ಚಿಕ್ಕ ಗಿಡದಲ್ಲಿ ಕೂಡ ಮೊಗ್ಗು ಇಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಅವರು ಕಡಲೆ ಹಿಟ್ಟಿನ ಹಿಂಡಿ ಎಲ್ಲ ಹಾಕಿದ್ರಲ್ಲ, ಮತ್ತು ನೀರು ಕೂಡ ಸರಿ ಬಿಡ್ತೇವೆ ನಾವು. ಆಗ್ತಾ ಉಂಟು ಈಗ ಹೂ. ನಾನು ನಿಮಗೆ ವಿಡಿಯೋ ತೋರಿಸಿದ್ದೇನೆ, ನಾನು ಬುಡ ಬಿಡಿಸಿದ್ದು ಮತ್ತು ಅದಕ್ಕೆಲ್ಲ ಕಡಲೆ ಹಿಟ್ಟು ಹಿಂಡಿ ಹಾಕಿದ್ದು, ಹಾಗಾಗಿ ನಮ್ಗೆ ಈಗ ಹಿಡಿತಾ ಉಂಟು. ಓಕೆ, ಚಳಿಗಾಲದಲ್ಲಿ ಕೂಡ ನಮ್ಗೆ ಈಗ ಈ ಪ್ರೂಫ್ ಅಂತಂದರೆ ನಮ್ಗೆ ಮೊದಲು 400 500 ಆಗ್ತಿತ್ತು, ಈಗ ಒಂದು ಚೆಂಡು ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಓಕೆ, ಕೆಲವು ಗಿಡದಲ್ಲಿ ಮೊಗ್ಗು ಹಿಡಿಲಿಲ್ಲ ಇನ್ನೂ ಸಹ, ಅಂದರೆ ಕೆಲವು ಹಾಳಾದದಿರ್ತದೆ. ಈ ಬಾಳೆ ಗಿಡ ಎಲ್ಲ ನಮ್ಮದು ಬಂದು ಹೆಚ್ಚಾಗಿ ಬೇರು ಬಂದು, ಇಲ್ಲದ್ರೆ ಅದರಲ್ಲಿ ಕೂಡ ಈಗ ಸ್ವಲ್ಪ ಸ್ವಲ್ಪ ಹಿಡಿದಿದೆ. ಎಂತ ಇರಲಿಲ್ಲ, ಗಿಡ ಎಲ್ಲ ಹಾಳಾಗಿ ಎಂತ ಇಲ್ಲ. ನಮ್ಮ ಸ್ವಲ್ಪ 500 400 ಅಷ್ಟೇ ಆಗ್ತದೆ, 5 ಸುತ್ತು 4 ಸುತ್ತು. ಸೊ ಈಗ ಒಂದು ಚೆಂಡು ಆಗಲಿಕ್ಕೆ ಹಿಡಿದಿದೆ, ಅದೊಂದು ಖುಷಿಯ ವಿಚಾರ. ಚಳಿಗಾಲದಲ್ಲಿ ಕೂಡ ಯಾರಿಗೆ ಸಹ ಹೂವು ಇರುವುದಿಲ್ಲ ಈ ಟೈಮಲ್ಲಿ, ಬಟ್ ನಮಗೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಮಾಡಿದ ರೀತಿಯಲ್ಲಿ ನೀವು ಮಾಡಿದರೆ ಖಂಡಿತವಾಗಲೂ ನಿಮಗೆ ಸಕ್ಸಸ್ ಆಗ್ತದೆ. ಚಳಿಗಾಲದಲ್ಲಿ ಕೂಡ ಮೊಗ್ಗು ಹಿಡಿತದೆ, ತುಂಬ ಆಗುವುದಿಲ್ಲ, ಒಂದು ಚೆಂಡಂತೂ ಗ್ಯಾರಂಟಿ ಆಗ್ತದೆ, ಅಂದರೆ 600 ಹೂವು. ಓಕೆ, ನೀವು ಟ್ರೈ ಮಾಡಿ, ಬಿಟ್ಟು ಬಿಟ್ಟರೆ ಆಗುವುದಿಲ್ಲ. ಈ ಟೈಮಲ್ಲಿ ನೀರು ಬಿಡ್ತಾ ಇರಬೇಕು ಡೈಲಿ, ತಪ್ಪಿಸಬಾರ್ದು. ಡೈಲಿ ಅಂದರೆ ಕೆಲವೊಮ್ಮೆ 2 ದಿನಕ್ಕೊಮ್ಮೆ ಪೈಪಲ್ಲಿ ಬಿಟ್ಟರೆ ಉಂಟಲ್ಲ, ಅದು ನೀವು 2-2 ದಿನಕ್ಕೊಮ್ಮೆ ಬಿಡ್ಬೋದು. ಕೈಯಲ್ಲಿ ಹಾಕೋದಾದ್ರೆ ನೀವು ಡೈಲಿ ಹಾಕಬೇಕಾಗ್ತದೆ, ಸಾಕಾಗುವುದಿಲ್ಲ ಇನ್ನು ಅದಕ್ಕೆ ನೀರು. ಓಕೆ, ಆಗ ಗಿಡಗಳು ಹಾಳಾಗ್ತವೆ ಹೆಚ್ಚು ಬಿಸಿಲಿಗೆ, ಇನ್ನೂ ತುಂಬ ಬಿಸಿಲಲ್ವ. ಸೊ ಹೆಚ್ಚಾಗಿ ನಿಮ್ಗೆ ಇಂಪಾರ್ಟೆಂಟ್ ಅಂದರೆ ಬಿಸಿಲಿಗೆ ಕೆಲವು ಜನ ನೀರು ಹಾಕ್ತಾರೆ ಮಲ್ಲಿಗೆ ಗಿಡಕ್ಕೆ. ಬಿಸಿಲಿನ ಟೈಮಲ್ಲಿ ಯಾವ ಗಿಡಕ್ಕೂ, ಮಲ್ಲಿಗೆ ಅಂತಲ್ಲ, ಯಾವ ಗಿಡಕ್ಕೂ ನೀರು ಹಾಕಬಾರ್ದು. ಯಾಕಂದರೆ ಅದರ ಬಿಸಿ ಉಂಟಲ್ಲ ನೀರುದು ಇನ್ನೂ ಸಹ ಹೆಚ್ಚಾಗಿರ್ತದೆ. ಆ ಟೈಮಲ್ಲಿ ಹಾಕುವಾಗ ಕೂಡ ಗಿಡಗಳಿಗೆ ಹೆಚ್ಚಾಗ್ತದೆ, ಆಗ ಸುಟ್ಟು ಹೋಗುವ, ಅದರ ಬೇರೆಲ್ಲ ಸುಟ್ಟು ಹೋಗುವ ಸಾಧ್ಯತೆ ಇರ್ತದೆ, ಆಗ ಗೆಲ್ಲೆಲ್ಲ ಸತ್ತು ಹೋಗ್ತದೆ. ಅದಕ್ಕೋಸ್ಕರ ಬಿಸಿಲಿಗೆ ಯಾವತ್ತೂ ನೀರು ಹಾಕಬೇಡಿ. ಒಂದೇ ಬೆಳಿಗ್ಗೆ ಬೇಗ ಹಾಕಿ, ಇಲ್ಲದ್ರೆ ಸಂಜೆ ತಂಪಾಗ್ತದಲ್ಲ ಟೈಮ್, ಆ ಟೈಮಲ್ಲಿ ಹಾಕಿ. ಓಕೆ, ಬಿಸಿಲಿಗೆ ಯಾರು ನೀರು ಹಾಕಲಿಕ್ಕೆ ಹೋಗಬೇಡಿ, ಇನ್ನೂ ಅಷ್ಟು ಬಿಸಿಲುಂಟು. ನಾವು ಬೇರೆ ಏನು ಉಪಯೋಗಿಸುವುದಿಲ್ಲ ಈಗದೇ ಸದ್ಯಕ್ಕೆ ನಮಗೆ ಒಂದು ಚೆಂಡು ಆಗ್ತಾ ಉಂಟು. ಸ್ವಲ್ಪ ಇವತ್ತು ಅದು ಸಹ ನೀವು ನೋಡಿದ್ರಿ, ಆಗ ಸ್ವಲ್ಪ ಜಾಸ್ತಿ ಉಳಿದಿದೆ, ಒಂದು 50 ಹೂ ಜಾಸ್ತಿ ಆಗಿದೆ. ಅದು ನಾವು ಅದರೊಟ್ಟಿಗೆ ಹಾಗೆ ಕೊಡ್ತೇವೆ. ಒಂದು ಚೆಂಡು ಅಂದರೆ ಒಂದು 6 ಸುತ್ತಾಗಬೇಕು, ಅಂದರೆ 600 ಹೂ. ಮೊದಲಿಂದ ನಮಗೆ 400 500 ಒಂದು 2-3 ತಿಂಗಳಾಯಿತು, ಎಲ್ಲರಿಗೆ ಈಗ ಕೂಡ ಅಷ್ಟೇ ಆಗ್ತಾ ಉಂಟು. ಚಳಿಗಾಲದಲ್ಲಿ ಕೂಡ ಹೂವು ಆಗಲಿಕ್ಕೆ ಸಾಧ್ಯ, ತುಂಬ ಅಲ್ಲ, ತಕ್ಕ ಮಟ್ಟಿಗೆ ಆಗ್ತದೆ. ಸೊ ಹೀಗೆ ನೀವು ಮಾಡಿದರೆ ಮಾತ್ರ. ನಿಮ್ಗೆ ಏನಾದರೂ ಜಾಸ್ಮಿನ್ ಫ್ಲವರ್ ಪ್ಲ್ಯಾಂಟ್ಸ್ನ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಕೇಳಿ. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಮಾಹಿತಿ ಕೊಡ್ತೇನೆ, ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ಯಾರಿಗೆಲ್ಲ ಏನಾದರೂ ಡೌಟ್ಸ್ ಇದ್ದರೆ, ಪ್ರಾಬ್ಲಮ್ಸ್ ಏನಾದರೂ ಗಿಡಗಳು ಬಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಯಾರಾದರೂ ಕೇಳಿ ಹೇಳ್ತೇನೆ. ಓಕೆ, ಸೊ ತುಂಬ ಜನ ಗಿಡಗಳ ಬಗ್ಗೆ ಕೇಳ್ತಿದ್ರು, ಅಂದರೆ ಗಿಡ ಎಲ್ಲಿ ಸಿಗ್ತದೆ. ಸೊ ಅದಕ್ಕೆ ನನಗೆ ಇನ್ನೂ ಆನ್ಸರ್ ಸಿಗಲಿಲ್ಲ. ಕೆಲವು ಇಲ್ಲಿ ನಮ್ಮ ಹತ್ತಿರ ಎಲ್ಲಿ ಸಹ ಇಲ್ಲ. ನರ್ಸರಿಯಲ್ಲಿ ನೀವು ಕೇಳಿದರೆ ಶೋರ್ತಿಗೆ ಸಿಗ್ಬೋದು ಅನಿಸುತ್ತೆ ನನಗೆ ಹತ್ತಿರದಲ್ಲಿ. ಬಟ್ ಕೆಲವು ಜನ ಕೇಳಿದರು ಮನೆಯಲ್ಲಿ ಯಾರಾದಾದರೂ ಸಿಗ್ತದಾ. ಸೊ ಇಲ್ಲಿ ನಮ್ಮ ನಿಯರೆಸ್ಟ್ ಯಾರು ಸಹ ಇಲ್ಲ. ನೀವು ಹೋಗೋದಾದರೆ ಇನ್ನು ಶಂಕರ್ಪುರ ಆಚೆ ಸೈಡ್ ಹೋಗಬೇಕು, ಅಲ್ಲಿ ಮಲ್ಲಿಗೆ ಜಾಸ್ತಿ ಬೆಳೀತಾರೆ. ಓಕೆ, ಕ್ರಿಶ್ಚಿಯನ್ಸ್ನವರು ಜಾಸ್ತಿ ಆಚೆ ಸೈಡ್ ಬೆಳೀತಾರೆ. ಮತ್ತು ಗಿಡ ಕೂಡ ಮಾಡ್ತಾರೆ ಆಚೆ ಸೈಡ್, ಎಲ್ಲಿ ಹೂ ಜಾಸ್ತಿ ಇರ್ತದೆ. ಇಲ್ಲಿ ನಾವೊಂದು 5-6 ಮನೆಗಳು ಮಾತ್ರ. ಸೊ ಹಾಗಾಗಿ ಇಲ್ಲಿ ಯಾರು ಮಲ್ಲಿಗೆ ಗಿಡವನ್ನು ಬೆಳೆಸಲಿ ಯಾರು ಮಾಡುವುದಿಲ್ಲ ಅದರದ್ದು. ಸೊ ಹೇಳ್ತೇನೆ ನಿಮಗೆ ಎಲ್ಲಾದರೂ ಇದ್ದರೆ ನಾನು ಇನ್ಫಾರ್ಮೇಷನ್, ಬಟ್ ನನ್ನ ಹತ್ರ ಇಲ್ಲ, ಯಾರು ಕೇಳಬೇಡಿ. ಸೊ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಳ್ತೇನೆ. ಹುಲ್ಲೆಲ್ಲ ತರಲಿಕ್ಕುಂಟು, ಅದು ನಾನಿನ್ನು ಸಂಜೆ ಆಗ್ತದೆ ಸ್ವಲ್ಪ ಸ್ವಲ್ಪ. ಈಗ ಅಷ್ಟು ಹುಲ್ಲೆಲ್ಲ ತರಲಿಕ್ಕೆ ಆಗುದಿಲ್ಲ, ಯಾಕಂದರೆ ಇಲ್ಲ ಈಗ ಹುಲ್ಲೆಲ್ಲ ಸುಟ್ಟು ಹೋಗಿದೆ ಅಷ್ಟು ಬಿಸಿಲಿಗೆ, ಇನ್ನು ಸಿಗುದು ಸಹ ಇಲ್ಲ. ಇನ್ನು ಬೈ ಹುಲ್ಲೆ ಜಾಸ್ತಿಯಾಗಿ ತಿನ್ನೋದು. Once again happy new year. 2024ರಲ್ಲಿ YouTube start ಮಾಡುವವರಿಗೂ ಕೂಡ all the very best. So ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಹಾಗೆ ಹೊಸಬರಾಗಿದ್ದರೆ ಇರುವ ಬೆಲ್ ಐಕಾನ್ ಬಟನ್ ಒತ್ತಿ subscribe ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.